Hi hello, welcome to Skanda creator. ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನಿವತ್ತೊಂದು ಸೂಪರು ಟೇಸ್ಟಿ ಹಾಗೂ ಹೆಲ್ತಿ ರೆಸಿಪಿನ ನಿಮ್ಮ ಮುಂದೆ ಮಾಡಿ ತೋರ್ಸೋಕ್ಕೆ ಅಂತ ಬಂದಿದ್ದೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಿ, ಪ್ಲೀಸ್ ಫಸ್ಟ್ ಟೈಮ್ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ ಮತ್ತು ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಾನಿವತ್ತು ಒಂದೇ ವಿಡಿಯೋದಲ್ಲಿ ತ್ರಿಬಲ್ ಧಮಾಕ ಅಂದರೆ ಮೂರು ಮೂರು ಐಟಮ್ಗಳನ್ನ ಮಾಡಿ ತೋರಿಸೋಣ ಅಂತ ಬಂದಿದ್ದೀನಿ. ನೋಡಿ ಫ್ರೆಂಡ್ಸ್, ಹಬ್ಬ ಹರಿದಿನ ವಿಶೇಷ ಸಂದರ್ಭಗಳಲ್ಲಿ, ಅದರಲ್ಲೂ ಈಗ ಶ್ರಾವಣ ಕಾರ್ತೀಕ ಮಾಸಗಳು ಬಂತು ಅಂದರೆ ಹಬ್ಬಗಳ ಸಾಲು ಸಾಲು. ಅಂದರೆ ಈ ರೀತಿ ಒತ್ತು ಶಾವಿಗೆ, ಅಕ್ಕಿ ಕಡುಬು ಮತ್ತು ಕಾಯಿ ಹಾಲು, ಎಳ್ಳು ಹುಡಿನ ಮಾಡಿಕೊಂಡು ಸೂಪರಾಗಿ ಅಡುಗೆನ ಮಾಡ್ಬೋದು ಮತ್ತು ಹಬ್ಬದ ಸಂಭ್ರಮನ ಆಚರಿಸ್ಬೋದು. ಕೇವಲ 20 ನಿಮಿಷದಲ್ಲಿ ಹೇಗೆ ಪಟಾಪಟ ಅಂತ 4 ಐಟಮ್ನ ಮಾಡಿ ತೋರಿಸ್ತೀನಿ ಬನ್ನಿ. ನೋಡಿ ಫ್ರೆಂಡ್ಸ್, ಹಬ್ಬದ ದಿನ ಏನಾದರೂ ವಿಶೇಷ ಮಾಡಿಲ್ಲ ಅಂದರೆ ಅದಕ್ಕೆ ಹಬ್ಬ ಅನ್ಸ್ಕೊಳ್ಳಲ್ಲ. ಅದರಿಂದ ಈಗ ಗಣೇಶನಿಗೆ ಪ್ರಿಯವಾದಂತಹ ಈ ಮೋದಕನ ಮಾಡಲೇಬೇಕು. ಅಕ್ಕಿ ಕಡುಬು ಅಂತೀವಿ ಇದನ್ನು, ಅಕ್ಕಿ ಹಿಟ್ಟು, ಅಕ್ಕಿ ಕಡುಬು, ಮೋದಕ ಅಂತ ಎಲ್ಲ ಕರೀತಾರೆ. ನೋಡಿ, ಎಳ್ಳು ಸೂಸಲು, ಎಳ್ಳು ಹುಡಿನ ಮತ್ತು ಯಾರು ಅಕ್ಕಿ ಕಡುಬು ತಿನ್ನೋಕ್ಕೆ ಇಷ್ಟ ಇಲ್ಲ, ಕೆಲವರಿಗೆ ಅಕ್ಕಿ ಹಿಟ್ಟಂದರೆ ಇಷ್ಟ ಇಲ್ಲ, ಅಂಥವ್ರಿಗೆ ನಾನು ಶಾವಿಗೆ ಮಾಡಿ ತೋರಿಸಿದ್ದೀನಿ, ಒತ್ತು ಶಾವಿಗೆನ. ಇಲ್ಲಿ ನೋಡಿ, ನಮಗೆ ಮೇಯ್ನಾಗಿ ಬೇಕಾಗಿರೋದು ಅಕ್ಕಿ ಪೌಡ್ರು. ಮನೇಲಿ ರೊಟ್ಟಿ ಮಾಡೋಕ್ಕೆ ಅಂತ ಇಟ್ಕೊಂಡಿರೋಂಥ ಅಕ್ಕಿ ಪೌಡ್ರನ್ನ ತೊಗೊಂಡು ಇದರಲ್ಲೇ 2 ಐಟಮ್ ಮಾಡ್ಬೋದು, ಒಂದು ಒತ್ತು ಸಾವಿಗೆ, ಒಂದು ಅಕ್ಕಿ ಕಡುಬು. ಅದರಿಂದ ನಾನು ಅಕ್ಕಿ ಪೌಡ್ರು ಎಲ್ಲರ ಮನೇಲೂ ಇದ್ದೇ ಇರುತ್ತೆ, ರೊಟ್ಟಿ ಮಾಡೋಕ್ಕೆ ಅಂತ ಇಟ್ಕೊಂಡಿರ್ತೀರ. ನೋಡಿ, ಇದಕ್ಕೆ ಒಂದು ಬಾಣಲಿ ಇಟ್ಟು ಬಾಣಲಿಗೆ ನಾನು 2 ಗ್ಲಾಸು ನೀರು ಹಾಕೋತಾ ಇದ್ದೀನಿ. ನಿಮ್ಮನೆ ಜಾಸ್ತಿ ಇದ್ದರೆ ಜಾಸ್ತಿ ಮಾಡ್ಕೊಳ್ಳಿ, ನಾನು ಸ್ವಲ್ಪ ಮಾಡಿ ತೋರಿಸ್ತಾ ಇದ್ದೀನಿ. 2 ಗ್ಲಾಸು ಅಂದರೆ ಅರ್ಧ ಲೀಟ್ರ್ ನೀರಿಗೆ ನಾನೀಗ ಸ್ವಲ್ಪ ಸಾಲ್ಟ್ ಅಂದರೆ ಒಂದು ಅರ್ಧ ಸ್ಪೂನಷ್ಟು ಉಪ್ಪಿನ ಪುಡಿ ಹಾಕೋತಾ ಇದ್ದೀನಿ. ಯಾಕಂದರೆ ಸ್ವಲ್ಪ ಹಿಟ್ಟು ಮತ್ತು ಶಾವಿಗೆ ಎರಡೂ ಕೂಡ ರುಚಿ ಬರಬೇಕು. ನೋಡಿ, ಟೇಬಲ್ ಸ್ಪೂನಲ್ಲಿ 4 ಸ್ಪೂನು ನಾವು ಪೌಡ್ರು ತಗೋತಾ ಇದ್ದೀವಿ. ಅಕ್ಕಿ ಪೌಡ್ರನ್ನ ಈ ನೀರೊಳಕ್ಕೆ ಹಾಕ್ಕೊಂಡು ಇದನ್ನು ತಿರುಗಿಸ್ಕೋತಾ ಇದ್ದೀವಿ. ಅಂದರೆ ಅಂಬ್ಲಿ ಮಾಡ್ಕೋಬೇಕು. ಇದು ಹೀಗೆ ಹಾಕಬಾರ್ದು, ಕುದಿಯೋ ನೀರಿಗೆ ಹಾಕಿದ್ರೆ ತುಂಬ ಗಟ್ಟಿಯಾಗುತ್ತೆ ಮತ್ತು ಗಂಟು ಗಂಟಾಗುತ್ತೆ ಈ ಅಂಬ್ಲಿ. ಅದರಿಂದ ತುಂಬ ಉಗುರು ಬೆಚ್ಚಗಿರೋಂಥ ನೀರು, ಅಂದರೆ ನೀರು ಕುಡಿಯೋಕ್ಕೆ ಯಾವ ರೀತಿ ಕಾಸ್ಕೊತೀರಿ ಅಷ್ಟು ಇದ್ದರೆ ಸಾಕು ನೀರು. ಇದನ್ನು ಈ ಥರ ಕದರ್ತಾ ಇರಬೇಕು, ಹೀಗೆ ತಿರುಗಿಸ್ತಾ ತಿರುಗಿಸ್ತಾ ಯಾವುದೇ ಗಂಟಿರಲ್ಲ. ಸ್ವಲ್ಪ ಕುದಿ ಬರೋವರೆಗೂ ಇದೇ ರೀತಿ ತಿರುಗಿಸ್ತಾ ಇರಬೇಕು. ನಿಮಗೇನಾದರೂ ರಾಗಿ ಮುದ್ದೆ ಮಾಡೋಕ್ಕೆ ಬಂದರೆ ಪರ್ಫೆಕ್ಟಾಗಿ ಇದನ್ನು ಕೂಡ ಮಾಡ್ಕೋಬೋದು. ಅಕ್ಕಿ ಮುದ್ದೆ ಅದಕ್ಕೂ ಇದಕ್ಕೂ ಏನು ಜಾಸ್ತಿ ಡಿಫ್ರೆನ್ಸ್ ಇಲ್ಲ. ಇದನ್ನು ಸ್ವಲ್ಪ ಗಟ್ಟಿಯಾಗಿ ಅಂಬ್ಲಿನ ಕಾಯಿಸ್ಕೋಬೇಕು ರಾಗಿ ಮುದ್ದೆಗೆ. ನೋಡಿ, ತೆಳುಗೆ ಸ್ವಲ್ಪ ಅಂಬ್ಲಿನ ಕಾಯಿಸ್ಕೋಬೇಕಾಗುತ್ತೆ. ನೋಡಿ, ನಿಮಗೆ ರಾಗಿ ಮುದ್ದೆ ಮಾಡೋಕ್ಕೆ ಬರಲಿಲ್ಲ ಅಂದ್ರೂ ಅದಕ್ಕೇನು ಯೋಚನೆ ಮಾಡಬೇಡಿ, ಯಾಕಂದರೆ ನಾನು ಆಲ್ರೆಡಿ ರಾಗಿ ಮುದ್ದೆನ ಪರ್ಫೆಕ್ಟ್ ಅಳತೆಯಲ್ಲಿ ಹೇಗೆ ಮಾಡೋದು ಅಂತ ನಾನು ಆಲ್ರೆಡಿ ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ, ಪ್ಲೀಸ್ ನೋಡಿ. ಈ ಅಕ್ಕಿ ಅಂಬ್ಲಿನ ಒಂದು 10 ನಿಮಿಷ ಚೆನ್ನಾಗಿ ಬೇಯಿಸ್ಕೊಳ್ಳಿ, ಯಾಕಂದರೆ ಇದನ್ನು ಚೆನ್ನಾಗಿ ಬೇಯಿಸಿದಷ್ಟು ಉದುರು ಉದುರು ಆಗಿ ಬರುತ್ತೆ ಶಾವಿಗೆ. ಒತ್ತು ಶಾವಿಗೆ ಆಗಲಿ ಅಕ್ಕಿ ಹಿಟ್ಟಲ್ಲಿ ಕೈಗೆಲ್ಲ ಅಂಟಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈಗ ಚೆನ್ನಾಗಿ ಬೆಂದಿದೆ. ಈಗ ನಾನು ಇದರಲ್ಲಿ 3 ಸ್ಪೂನಷ್ಟು ನಾನು ಅಕ್ಕಿ ಪೌಡ್ರನ್ನ ಹಾಕ್ಕೋತಾ ಇದ್ದೀನಿ. 3 ಸ್ಪೂನ್ ಹಾಕ್ಕೊಳ್ಳಿ ಅರ್ಧ ಲೀಟ್ರ್ ನೀರಿಗೆ. ನೋಡಿ, ಈ ಥರ ಒಂದು ಅಥವಾ ಬೋಲ್ ಇರುತ್ತಲ್ಲ, ಆ ಬೋಲಲ್ಲಿ 3 ಬೋಲ್ ಹಾಕ್ಕೊಳ್ಳಿ ಹಿಟ್ಟನ್ನು. ನೋಡಿ, ಇಷ್ಟು ಹಾಕ್ಕೊಂಡು ಹಿಟ್ಟನ್ನು ಕೂಡ ಚೆನ್ನಾಗಿ ಬೇಯಿಸಬೇಕು. ಒಂದು 5-6 ನಿಮಿಷ ಚೆನ್ನಾಗಿ ಅಲ್ಲಿ ಹಾಕಿರೋಂಥ ಅಕ್ಕಿ ಪೌಡ್ರು ಇದ್ರ ಜೊತೆ ಚೆನ್ನಾಗಿ ಬೆಂದಾದಮೇಲೆ ನೋಡಿ, ಇದು ನಾವು ತಿರುಗಿಸೋ ಕೋಲು ಅಂತೀವಿ, ಅದು ಮುದ್ದೆ ತಿರ್ಗೋ ಕೋಲು ಅಂತ ಅಂತೀವಿ. ಅಥವಾ ನಿಮ್ಮ ಮನೇಲಿ ಈ ಮುದ್ದೆ ತಿರ್ಗೋ ಕೋಲಿಲ್ಲ ಅಂತ ಅಂದರೆ ನೀವು ಮನೇಲಿರೋಂಥ ಅನ್ನ ಬಡಿಸೋ ಸ್ಪೂನು ಅಥವಾ ಸೌಟು ಇರುತ್ತಲ್ಲ, ಅದ್ರ ಹಿಂಭಾಗದ ಹಿಡಿ ಇರುತ್ತಲ್ಲ, ಅದರಲ್ಲೂ ಕೂಡ ಈ ಥರ ತಿರುಗಿಸ್ಕೊತಾ ಬರಬೇಕು. ನೋಡಿ, ಸ್ವಲ್ಪನೂ ಗಂಟು ಆಗಲ್ಲ, ಏನೂ ಆಗಲ್ಲ. ಯಾಕಂದರೆ ಅಂಬ್ಲಿನೂ ಕೂಡ ಚೆನ್ನಾಗಿ ಬೆಂದಿದೆ, ಹಿಟ್ಟು ಕೂಡ ಹಾಕಿದಂಥ ಅಕ್ಕಿ ಹಿಟ್ಟು ನೋಡಿ ಕೈಗೂ ಅಂಟಲ್ಲ, ಏನೂ ಆಗಲ್ಲ. ನಾನು ಕೈಯಲ್ಲಿ ನೀರು ಕೂಡ ತಗೊಂಡಿಲ್ಲ, ಹಾಗೆ ಡೈರೆಕ್ಟಾಗಿ ಮುಟ್ತಾ ಇದ್ದೀನಿ. ಈ ಥರ ಇರಬೇಕು, ಕರೆಕ್ಟಾಗಿ ಒಂದೇ ಅಳತೆಗೆ ಬರುತ್ತೆ. 2 ಗ್ಲಾಸ್ ನೀರಿಗೆ 3 ಬೌಲಷ್ಟು ಅಕ್ಕಿ ಪೌಡ್ರ್ ಹಾಕ್ಕೊಂಡು ಬೇಯಿಸ್ಕೊಂಡ್ರೆ ಆಯಿತು, ಒಳ್ಳೆ ಮುದ್ದೆ ಮಾಡ್ಕೋಬೋದು. ಅದೇ ಬೇಯಿಸೋ ಮೆಥಡು ಮತ್ತು ಇದನ್ನು ಹಿಟ್ಟು ಮಾಡೋ ಮೆಥಡನ್ನ ತಿಳ್ಕೊಂಡ್ರೆ ಪರ್ಫೆಕ್ಟಾಗಿ 10 ನಿಮಿಷದಲ್ಲಿ ಒತ್ತು ಸಾವಿಗೆನೂ ಮಾಡ್ಕೋಬೋದು. ಇದೇ ಹಿಟ್ಟಲ್ಲಿ ನಾವು ಅಕ್ಕಿ ಕಡುಬನ್ನು ಕೂಡ ಮಾಡ್ಕೋಬೋದು. ಸೂಪರಾಗಿ ಬಂದಿದೆ ನೋಡಿ. ಇಷ್ಟೇ. ಇದನ್ನು ನಾವು ಸ್ವಲ್ಪ ದಮ್ ಕಟ್ಟಿ ಅಂದರೆ ಒಂದು ಪ್ಲೇಟ್ ಮುಚ್ಚಿ ಒಂದು 2-3 ನಿಮಿಷ ಹಾಗೆ ಹವೇಲಿ ಬೇಯಿಸೋಣ. ಯಾಕಂದರೆ ಅಲ್ಲಿ ಇಲ್ಲಿ ಸ್ವಲ್ಪ ಏನಾದರೂ ಅಕ್ಕಿ ಪೌಡ್ರು ಅಂಟ್ಕೊಂಡಿದ್ರೆ ಅದೆಲ್ಲ ಒಂದು ಸಟ್ಟಾಗಿ ಕರೆಕ್ಟಾಗಿ ಬರುತ್ತೆ ನೋಡಿ. ಇಷ್ಟೇ. ಒಂದು ಪ್ಲೇಟ್ ಮುಚ್ಚಿ ಸ್ವಲ್ಪ ಹೊತ್ತು ಹಾಗೆಯೇ ಮುಚ್ಚುಳ ಮುಚ್ಚಿ ಒಂದು 2 ನಿಮಿಷ 3 ನಿಮಿಷ ನಾವು ಹೀಗೆ ಇಟ್ಟರೆ ಸಾಕು. ಒಂದು 3 ಮಿನಿಟ್ಸ್ ಆದಮೇಲೆ ನಾವು ಈ ಪ್ಲೇಟ್ನ ತೆಗೆದು ನಾವೇನು ಮಾಡಬೇಕು ಅಂದರೆ ಈಗ ಎಲ್ಲ ರೆಡಿ ಮಾಡ್ಕೊಬೇಕು ಶಾವಿಗೆ ಒತ್ತಕ್ಕೆ. ನಾನಿಲ್ಲಿ ಒಂದು ಶುಭ್ರವಾದ ಬಿಳಿ ಬಟ್ಟೆ ತಗೊಂಡಿದ್ದೀನಿ. ಇದನ್ನು ನೀರಲ್ಲಿ ಅಜ್ಜಿ ಚೆನ್ನಾಗಿ ನೀರೆಲ್ಲ ಹೋಗೋ ಥರ ಹಿಂಡಿ ಇದನ್ನು ಹಾಸ್ಕೋತಾ ಇದ್ದೀನಿ. ಯಾಕಂದರೆ ಹಸಿ ಬಟ್ಟೆಯಲ್ಲಿ ಹಾಗೆ ಹಾಕಿದ್ರೆ ಶಾವಿಗೆ ಅಥವಾ ಒತ್ತು ಶಾವಿಗೆ ಅದಕ್ಕೆ ಕಚ್ಕೊಳ್ಳುತ್ತೆ, ಅಂಟ್ಕೊಳ್ಳುತ್ತೆ. ಅದರಿಂದ ನೀರನ್ನು ಎಜ್ಜಿ ಚೆನ್ನಾಗಿ ಹಿಂಡಿ ಒಂದು ಬಟ್ಟೆನ ಹಾಸ್ಕೊಂಡು ಅದ್ರ ಮೇಲೆ ಶಾವಿಗೆನ ಒತ್ಕೋಬೇಕು. ನೀವು ಕೂಡ ಮನೇಲಿ ವೇಲು ಅಥವಾ ಚಿಕ್ಕ ಬಟ್ಟೆ ತುಂಡು ಯಾವುದೇ ಇದ್ರೂ ಕೂಡ ನೀವು ತೊಗೊಂಡು ಈ ಒತ್ತು ಶಾವಿಗೆನ ಒತ್ಕೋಬೋದು. ನೋಡಿ, ಇಲ್ಲಿ ಹಿಟ್ಟು ತುಂಬ ಸ್ಮೂತಾಗಿ ಸೂಪರಾಗಿ ಕರೆಕ್ಟಾಗಿ ಒಂದೇ ಹದಕ್ಕೆ ಬಂದಿದೆ. ಈ ಹಿಟ್ಟನ್ನು ಇವಾಗ ನೀವು ಚಕ್ಲಿ ಒಳ್ಳಿರುತ್ತಲ್ಲ ಮನೇಲಿ, ಅದರಲ್ಲಿ ಒತ್ಕೊಂಡ್ರೆ ಆಯಿತು. ಚಕ್ಲಿ ಒಳ್ಳೆ ಸಹಾಯದಿಂದ ನಾವು ಒತ್ತು ಸಾವಿಗೆನ ಒತ್ತೋಣ. ಯಾಕಂದರೆ ಚಕ್ಲಿ ಒಳ್ಳಲ್ಲಿ ಎಲ್ಲ ಥರದ್ದು ಬಿಲ್ಲೆ ಕೊಟ್ಟಿರ್ತಾರೆ, ಮುಸ್ಸೊರೆ ಮಾಡೋದು ಕೊಟ್ಟಿರ್ತಾರೆ, ಚಕ್ಲಿ ಮಾಡೋದು ಕೊಟ್ಟಿರ್ತಾರೆ, ಚಿಪ್ಸ್ ಮಾಡೋದು ಕೊಟ್ಟಿರ್ತಾರೆ. ಅದೇ ರೀತಿ ಇಲ್ಲಿ ನಮಗೆ ಒತ್ತು ಸಾವಿಗೆದು ಕೂಡ ಕೊಟ್ಟಿರ್ತಾರೆ. ಆ ನಾವು ಚಕ್ಲಿ ಒರಳನ್ನು ತಗೊಂಡು ಚಕ್ಲಿ ಒರಳಲ್ಲಿರುವಂಥ ಈ ಬಿಲ್ಲೆನ ನಾವು ತೊಗೊಳ್ಳೋಣ. ತೊಳೆದು ನೀಟಾಗಿ ಇಟ್ಕೊಂಡು ಈ ಬಿಲ್ಲೆನ ಒರಳೊಳಗೆ ಸೇರಿಸ್ಕೊಂಡು ನಾವು ಈಗ ಹಿಟ್ಟನ್ನು, ಅಂದರೆ ಈಗಾಗಲೇ ಅಕ್ಕಿ ಹಿಟ್ಟನ್ನು ರೆಡಿ ಮಾಡ್ಕೊಂಡಿದ್ದೀವಲ್ಲ ಅಕ್ಕಿ ಕಡುಬಿಗೋಸ್ಕರ, ಆ ಹಿಟ್ಟನ್ನು ಈ ಥರ ಹೊಂದಿಸ್ಕೊಂಡು ಬಾಣಲಿಲಿ ತೆಗೆದು ನಾವು ಹೀಗೆ ಉಂಡೆ ಆಕಾರದಲ್ಲಿ ಮಾಡಿ ನೋಡಿ, ಹೀಗೆ ಉದ್ದಕ್ಕೆ ಉಂಡೆ ಆಕಾರದಲ್ಲಿ ಮಾಡಿ ನಾವು ಚಕ್ಲಿ ಒರಳೊಳಗೆ ಸೇರಿಸ್ಕೊಳ್ಳೋಣ. ಏನು ಹೊಂದಿಸೋದು ಅಥವಾ ತಿರ್ಗೋದು ಅವಶ್ಯಕತೆ ಇಲ್ಲ, ಎಲ್ಲ ತಿರುಗಿ ಪರ್ಫೆಕ್ಟ್ ಆಗಿದೆ ಹಿಟ್ಟು. ನೋಡಿ, ಸುಡೋ ಹಿಟ್ಟನ್ನೇ ಹಾಕಬೇಕು, ಯಾಕಂದರೆ ಆರೋಗ್ಯರ ಹಿಟ್ಟು ಹಾಕಿ ನಾವು ಒತ್ತು ಶಾವಿಗೆ ಅಲ್ಲಿ ಅಥವಾ ಅಕ್ಕಿ ಕಡುಬು ಮಾಡೋದಾಗಲಿ ಮಾಡೋದ್ರೆ ಅಷ್ಟು ಪರ್ಫೆಕ್ಟಾಗಿ ಅಂದರೆ ಅಷ್ಟು ನೀಟಾಗಿ ಚೆನ್ನಾಗಿ ಬರಲ್ಲ, ಸ್ಮೂತಾಗಿ. ನೋಡಿ, ಸುಡೋದನ್ನೇ ಹಿಟ್ಟನ್ನು ತಗೊಂಡು ನಾವು ಈ ಥರ ಒತ್ತುತ್ತಾ ಹೋಗಬೇಕು. ತುಂಬ ಸೂಪರಾಗಿ ತುಂಬ ನೀಟಾಗಿ ಬರುತ್ತೆ. ಹೇಗೆ ಬರ್ತಿದೆ ನೋಡಿ, ಮಳೆ ಹನಿ ಬರೋ ಥರ ಶಾವಿಗೆ ತುಂಬ ನೀಟಾಗಿ ಬರ್ತಿದೆ. ಏನೂ ಆಗಲ್ಲ, ಪರ್ಫೆಕ್ಟಾಗಿ ಬರುತ್ತೆ, ಕಿತ್ತು ಹೋಗಲ್ಲ ಶಾವಿಗೆ. ಇದನ್ನು 2 ದಿನ ಇಟ್ಕೊಂಡು ಹೊರಗಡೆನೇ ಇಟ್ಕೊಂಡು ತಿನ್ಬೋದು, ಯಾವ ಫ್ರಿಜ್ಗೂ ಕೂಡ ಇಡೋ ಹಾಗಿಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ. ಹಿಟ್ಟನ್ನು ಚೆನ್ನಾಗಿ ಬೇಯಿಸ್ಕೊಳ್ಳಿ ಅಷ್ಟೇ. ಹಿಟ್ಟು ಚೆನ್ನಾಗಿ ಬೆಂದರೆ ಖಂಡಿತ ಶಾವಿಗೆಯಲ್ಲಿ ಮತ್ತು ಅಕ್ಕಿ ಹಿಟ್ಟಲ್ಲಿ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಯಾವ ರೀತಿ ಬರ್ತದೆ, ಮಳೆ ಹನಿ ಮಳೆ ಸೋನೆ ಬರೋ ಥರ ಚೆನ್ನಾಗಿ ಹಿಟ್ಟನ್ನು ಬೇಯಿಸ್ಕೊಳ್ಳಿ ಅಷ್ಟೇ, ಅಂಬ್ಲಿನ ಬೇಯಿಸ್ಕೊಳ್ಳಿ. ಅದರಿಂದ 2 ದಿನ ಕೂಡ ಇಟ್ಟರು ಯಾವ ರೀತಿಯೇ ಹಾಳಾಗೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ಇದೇ ಮೆಥಡಲ್ಲಿ ಒಂದ್ಸಲ ಮಾಡ್ಕೊಳ್ಳಿ. ನೋಡಿ, ಉಳ್ದಿದ್ದ ಹಿಟ್ಟಲ್ಲಿ ನಾನು ಸ್ವಲ್ಪ ಶಾವಿಗೆ ಮಾಡಿಕೊಂಡೆ, ಒತ್ತಿ ಶಾವಿಗೆ ಮಾಡಿ ಮತ್ತೆ ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ ಅಕ್ಕಿ ಹಿಟ್ಟನ್ನು ಇದರಲ್ಲೇ ಮಾಡಿ ತೋರಿಸ್ತೀನಿ ಅಂತ ಹೇಳಿದೆ. ಕೆಲವರಿಗೆ ಅಕ್ಕಿ ಹಿಟ್ಟು ತಿನ್ನೋಕ್ಕೆ ಇಷ್ಟ ಆಗುತ್ತೆ, ಅಂದರೆ ಕಡುಬು ಅಂತೀವಿ, ಅಕ್ಕಿ ಕಡುಬು, ಅಕ್ಕಿ ಹಿಟ್ಟು ಅಥವಾ ಕಡುಬು ಅಂತ ಎಲ್ಲ ರೀತಿಲೂ ಕರೀತಾರೆ ಇದನ್ನು. ಅದನ್ನು ತಿನ್ನೋಕ್ಕೆ ಇಷ್ಟ ಆದವ್ರಿಗೆ ಕೆಲವ್ರಿಗೆ ಶಾವಿಗೆ, ಒತ್ತು ಶಾವಿಗೆ ಇಷ್ಟ, ಕೆಲವ್ರಿಗೆ ಕಡುಬು ಇಷ್ಟ. ಅದರಿಂದ ನೋಡಿ ನಾನಿಲ್ಲಿ ಅಕ್ಕಿ ಕಡುಬನ್ನ ಈ ರೀತಿ ಮಾಡ್ತಾಯಿದ್ದೀನಿ. ನೋಡಿ, ಇದು ಕೂಡ ಕೈಗೂ ಅಂಟಲ್ಲ, ಯಾವ್ದ್ರೂ ಅಂಟಲ್ಲ. ಇದನ್ನು ಮರಬಟ್ಲು ಅಂತೀವಿ, ಅಂದರೆ ಹಿಟ್ಟು ತೆಗೆಯೋ ಬಟ್ಲು ಅದು. ಹಿಂದಿನ ಕಾಲದ ಐಟಮ್ ಅಂದರೆ ನಂಗೆ ಸ್ವಲ್ಪ ತುಂಬ ಇಷ್ಟ, ಅದಕ್ಕೆ ಅದನ್ನು ಇಟ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ತುಂಬ ಚೆನ್ನಾಗಿ 2 ಮುದ್ದೆ ಆಯಿತು, ಅಕ್ಕಿ ಮುದ್ದೆ 2 ಆಯಿತು, ಮತ್ತು ಒತ್ತು ಶಾವಿಗೆನೂ ಕೂಡ ರೆಡಿ ಆಯಿತು. ಉಳಿದಿದ್ದಂಥ ಹಿಟ್ಟಲ್ಲಿ ನಾನು ಶಾವಿಗೆಗಳನ್ನ ಮತ್ತೆ ಮಾಡ್ಕೋತಾ ಇದ್ದೀನಿ. ರೌಂಡ್ ಶೇಪು, ಉದ್ದಾಗಿ ಮತ್ತು ಅಗ್ಲಾಗಿ ಯಾವ ರೀತಿ ಕೂಡ ಒತ್ತು ಶಾವಿಗೆನ ನೀವು ರೆಡಿ ಮಾಡ್ಕೋಬೋದು. ಯಾಕಂದರೆ 2 ಮುದ್ದೆ ಮಾಡಿಕೊಂಡೆ, ನನಗೆ ಮತ್ತು ಹಸ್ಬೆಂಡ್ಗೆ, ಮಗನಿಗೋಸ್ಕರ ಒತ್ತು ಶಾವಿಗೆ ಮಾಡಿಕೊಟ್ಟೆ. ನೋಡಿಲ್ಲಿ ನಮಗೆ 3 ಬೌಲು ಅಕ್ಕಿ ಪೌಡ್ರಿಂದ ಎಷ್ಟೆಲ್ಲ ನಮಗೆ ಒತ್ತು ಶಾವಿಗೆ ಮತ್ತು ಅಕ್ಕಿ ಕಡುಬು ಎಲ್ಲ ಮಾಡಿಕೊಂಡು ಮನೆಯವರೆಲ್ಲ ತುಂಬ ಚೆನ್ನಾಗಿ ತಿನ್ಬೋದು. ನೀವು ಕೂಡ ಹೀಗೆ ಮಾಡ್ಕೊಳ್ಳಿ. ಕೇವಲ ಅರ್ಧ ಲೀಟ್ರು ನೀರು, 3 ಬೌಲು ಅಕ್ಕಿ ಹಿಟ್ಟು ಮನೇಲಿದ್ರೆ ಸಾಕು. ಅಕ್ಕಿ ಕಡುಬು ಕೂಡ ಮಾಡ್ಕೋಬೋದು, ಒತ್ತು ಶಾವಿಗೆನೂ ಮಾಡ್ಕೋಬೋದು. ನೆಕ್ಸ್ಟು ನಾನೀಗ ಈ ಶಾವಿಗೆ ತಿನ್ನೋಕ್ಕೆ ಕಾಯಿ ಹಾಲು ಅಂತ ಬೇಕು. ಕಾಯಿ ಹಾಲು ಅಂತಾರೆ, ಸಿಹಿ ಹಾಲು ಅಂತಾರೆ. ಅದಕ್ಕೆ ನಾನು ಇಲ್ಲಿ ಕಾಯಿನಾದರೂ ತೊಗೊಳ್ಳಿ, ನೀವು ಕೊಬ್ಬರಿನಾರ ತಗೊಳ್ಳಿ. ನಾನು ಚಿಕ್ಕ ಬೌಲಲ್ಲಿ ಒಂದು ಬೌಲು ಕಾಯಿ ತಗೋತಿದ್ದೀನಿ, ಒಂದು ಏಲಕ್ಕಿ ಹಾಕೋತಾ ಇದ್ದೀನಿ. ನೀವು ಫ್ಲೇವರ್ಗೆ ಏಲಕ್ಕಿ ಹಾಕ್ಕೊಂಡ್ರೆ ಹಾಕ್ಕೋಬೋದು, ಫ್ಲೇವರ್ ಇಷ್ಟ ಇಲ್ಲ ಅಂದರೆ ಬೇಡ. ನೋಡಿ, ಇಲ್ಲಿ ನಾನು ಬೆಲ್ಲದ ಪೌಡ್ರ್ ಇತ್ತು, ಅದನ್ನೇ ಹಾಕೋತಾ ಇದ್ದೀನಿ. ನಿಮಗೆ ಸಿಹಿ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಬೆಲ್ಲನಾದರೂ ಹಾಕ್ಕೊಳ್ಳಿ ಅಥವಾ ಸಕ್ಕರೆನಾದರೂ ಹಾಕ್ಕೊಳ್ಳಿ. ಏನಂದರೆ ಇಲ್ಲಿ ಜಾಸ್ತಿ ಮಾಡ್ಕೊಳ್ಳುವಾಗ ಗೊತ್ತಾಗುತ್ತೆ ನಿಮಗೆ ಎಷ್ಟು ಸಕ್ಕರೆ ಹಾಕಬೇಕು ಅಥವಾ ಎಷ್ಟು ಬೆಲ್ಲ ಹಾಕಬೇಕು ಅಂತ. ಇದನ್ನು ತಗೊಂಡು ನುಣ್ಣಗೆ ರುಬ್ಬಿ, ಸಣ್ಣಕ್ಕೆ ರುಬ್ಬಿಟ್ಟು ನೋಡಿ, ಒಂದು ಪಾತ್ರೆ ಇಟ್ಟು ಗ್ಯಾಸ್ ಸ್ಟವ್ ಮೇಲೆ ಗ್ಯಾಸ್ ಸ್ಟವ್ ಹಚ್ಚಿ ಒಂದು ಪಾತ್ರೆ ಇಟ್ಟು ಈಗ ಇದನ್ನು ಕುದಿಯೋಕ್ಕೆ ಅಂತ ಇಡ್ತಾ ಇದ್ದೀನಿ. ಬೇಯಿಸ್ಕೊಳ್ಳೋಣ, ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ನಮ್ಮ ಕುಕ್ಕೆ ಸುಬ್ರಹ್ಮಣ್ಯ ಕಡೆ ಇದನ್ನು ಕುದಿಸಲ್ಲ, ಕಾಯಿ ಹಾಲನ್ನ ಕುದಿಸಲ್ಲ, ಹಸಿ ಕಾಯಿನ ಆಡಿಸಿ ಅದನ್ನು ಈ ಒತ್ತು ಶಾವಿಗೆ ಜೊತೆ ಹೆಚ್ಕೊಂಡು ತಿಂತಾರೆ. ಮಂಡ್ಯ ಮೈಸೂರು ಭಾಗದಲ್ಲಿ ಇದನ್ನು ಕುದಿಸಿ ಬೇಯಿಸ್ಕೊಂಡು ತಿಂತೀವಿ. ಇದನ್ನು ಕಾಯಿ ಹಾಲು ಅಂತೀವಿ. ಅಷ್ಟು ನಮಗೆ ಸಾಕು, ಯಾಕಂದರೆ ಸಿಹಿ ಜಾಸ್ತಿ ತಿನ್ನಲ್ಲ. ಸ್ವಲ್ಪ ಸಿಹಿ ಹಾಕ್ಕೊಂಡು ಸ್ವಲ್ಪ ಬೆಲ್ಲ ಹಾಕ್ಕೊಂಡು ನಾನು ರುಬ್ಬಿ ಇದನ್ನು ಬೇಯಿಸ್ಕೊತಾ ಇದ್ದೀನಿ. ಒಂದೆರಡು ಕುದಿ ಈ ಥರ ಚೆನ್ನಾಗಿ ಕುದಿ ಬಂದಾದಮೇಲೆ ಇದನ್ನು ಹಾಗೆ ಎತ್ತಿಡ್ತಾ ಇದ್ದೀನಿ. ಈಗ ನಮಗೆ ಕಾಯಿ ಹಾಲು ಕೂಡ ರೆಡಿ ಆಯಿತು, ಒತ್ತು ಶಾವಿಗೆ ಮತ್ತು ಕಡುಬು ಎಲ್ಲ ರೆಡಿ ಆಯಿತು. ಇವಾಗ ನಾವು ಎಳ್ಳುಡಿ ಅಥವಾ ಸೂಸ್ಲುನ ಮಾಡ್ಕೊಳ್ಳೋಣ. ಎಳ್ಳು ಹುಡಿನ ಮಾಡ್ಕೊಳ್ಳೋಕ್ಕೆ ನೋಡಿ ಇಲ್ಲಿ ನಮಗೆ ಬಿಳಿ ಎಳ್ಳು ತಗೋತಾ ಇದ್ದೀನಿ. ನಿಮ್ಮ ಮನೇಲಿ ಜಾಸ್ತಿ ಜನ ಇದ್ದರೆ ಒಂದು ಬೌಲ್ ತುಂಬ ತಗೊಳ್ಳಿ. ನಾನು ಒಂದು ಅರ್ಧ ಬೌಲಷ್ಟು ಬಿಳಿ ಎಳ್ಳು ತಗೊಂಡೆ. ಇದ್ರ ಜೊತೆಗೆ ನಾನು ಬೆಲ್ಲದ ಪೌಡ್ರು ಕೂಡ ತಗೋತಾ ಇದ್ದೀನಿ. ಇದನ್ನು 2 ರೌಂಡು ಮಿಕ್ಸಿಲಿ ಬರ್ರಂತ ರುಬ್ಬಬೇಕು, ಯಾಕಂದರೆ ಜಾಸ್ತಿ ರುಬ್ಬಿದ್ರೆ ತುಂಬ ಪೇಸ್ಟ್ ಆಗುತ್ತೆ. ಇದಕ್ಕೆ ಯಾವುದೇ ನೀರು ಕೂಡ ಬೆರೆಸಬಾರ್ದು, ಡ್ರೈಯಾಗಿ ಎಳ್ಳು ಮತ್ತು ಬೆಲ್ಲನ ನಿಮಗೆ ಎಷ್ಟು ಬೇಕು ಸಿಹಿ ಅಷ್ಟು ನೋಡಿಕೊಂಡು ಹಾಕ್ಕೊಂಡು ಎಳ್ಳು ಪುಡಿನ ರೆಡಿಯಾಗಿದೆ ನೋಡಿ, ಸೂಪರಾಗಿ ರೆಡಿ ಆಯಿತು. ಇದನ್ನು ಕಾಯಿ ಹಾಲು ಜೊತೆಗೆ ಮಿಕ್ಸ್ ಮಾಡಿಕೊಂಡು ತಿನ್ನೋದು, ಅಥವಾ ನಾವು ಕಾಯಿ ಹಾಲು ಇಷ್ಟ ಇಲ್ಲ ಅನ್ನೋರು ಒತ್ತು ಶಾವಿಗೆ ಅಥವಾ ಕಡುಬಿನ ಜೊತೆಗೆ ಈ ಎಳ್ಳು ಸೂಸ್ಲನ್ನ ಹೆಚ್ಕೊಂಡು ತಿಂತಾರೆ. ಅದರಿಂದ ಎರಡೂ ಇರಬೇಕು ಇದಕ್ಕೆ ಕಾಂಬಿನೇಷನ್ ಆಗಿ ಅಂತ ಎರಡನ್ನೂ ರೆಡಿ ಮಾಡಿದೆ. ಎಳ್ಳುಹುಡಿ ಮತ್ತು ಕಾಯಿ ಹಾಲಾಯಿತು. ಮತ್ತು ನಮಗೆ ಇಲ್ಲಿ ಕಡುಬು ಮತ್ತು ಒತ್ತು ಶಾವಿಗೆನೂ ಫುಲ್ಲು ರೆಡಿ ಆಯಿತು. ಈಗ ನನಗೆ 20 ನಿಮಿಷನೂ ಕೂಡ ಬೇಕಾಗಿಲ್ಲ, ಪಟಾಪಟ ಒಂದು ಕಡುಬು, ಒತ್ತು ಶಾವಿಗೆ, ಒಂದು ಕಾಯಿ ಹಾಲು, ಒಂದು ಎಳ್ಳು ಸೂಸ್ಲು, 4 ಐಟಮ್ ಆಯಿತು. 4 ಐಟಮ್ನ ಮಾಡಿ ತೋರಿಸ್ತಾ ಇದ್ದೀನಿ. ಈಗ ಮಾಡಿರೋ ಐಟಮ್ ಎಲ್ಲ ನಿಮಗೆ ಶೋ ಮಾಡ್ತೀನಿ ನೋಡಿ. ನಮ್ಮ ಹಿರಿಯರು ಪುರಾತನ ಕಾಲದಲ್ಲಿ ಅಡುಗೆಗಳೆಲ್ಲನೂ ತುಂಬ ಮಾಡ್ಕೊಂಡು ತಿಂತಾಯಿದ್ರು. ಪ್ರತಿಯೊಂದು ಹಬ್ಬ ಹರಿದಿನ ಹುಣ್ಣಿಮೆಗಳಲ್ಲಿ ಮಾಡ್ಕೋತಾಯಿದ್ರು. ಈಗಿನ ಕಾಲದಲ್ಲಿ ಇವೆಲ್ಲ ಮಾಡೋಕ್ಕೆ ಟಫು, ಕಷ್ಟ, ಯಾರ ಕೈಲೂ ಆಗಲ್ಲ ಅಂತ ಸುಮ್ಮನಿರ್ತಾರೆ. ನಿಜವಾಗ್ಲೂ ಇದು ಕಷ್ಟದ ಕೆಲಸ ಅಲ್ಲ. 10 ನಿಮಿಷ 20 ನಿಮಿಷ ಟೈಮ್ ಇದ್ದರೆ ಸಾಕು ನಿಮ್ಮ ಹತ್ರ, ಮಾಡ್ಕೊಂಡು ತಿನ್ಬೋದು. ಪ್ರತಿಯೊಂದಲ್ಲೂ ಒಂದೊಂದು ಆರೋಗ್ಯ ಗುಣ ಇದೆ ಫ್ರೆಂಡ್ಸ್. ಈಗ ಅಕ್ಕಿ ಕಡುಬಲ್ಲಿ ಎದೆ ನೋವಿಗೆ ಒಳ್ಳೆಯದು, ಅಕ್ಕಿ ಕಡುಬು ಮಾಡ್ಕೊಂಡು ತಿನ್ನಬೇಕು ಅಂತಾರೆ. 6 ತಿಂಗಳಿಗೆ 3 ಸಲನಾದರೂ ಈ ಕಡುಬು ಮತ್ತು ಒತ್ತು ಶಾವಿಗೆನ ತಿಂತಾ ಇರಬೇಕು ಅಂತ ನಮ್ಮ ಹಿರಿಯರು ಹೇಳ್ಕೊಡ್ತಾಯಿದ್ರು. ಅಂದರೆ ನಮ್ಮ ಅಜ್ಜಿ ಹೇಳ್ತಾಯಿದ್ರು, ಈ ನಾವು ಕಾಯಿ ಹಾಲು ಮತ್ತು ಎಳ್ಳು ಸೂಸ್ಲನ್ನ ತಿಂತೀವಲ್ಲ, ಪ್ರತಿಯೊಬ್ಬರಿಗೂ ಬೋನ್ಸ್ ಬೆಳವಣಿಗೆಗೆ, ಮೂಳೆ ಗಟ್ಟಿಯಾಗಬೇಕಾ, BP sugar ಇರೋರಿಗೆ ಪ್ರತಿಯೊಬ್ಬರಿಗೂ ತುಂಬ ಒಳ್ಳೆಯದು ನೋಡಿ. ಎಲ್ಲ ಆರೋಗ್ಯನೂ ಒಂದು ಸಮ ಇತ್ತು ಅವ್ರಿಗೆ, ಯಾಕಂದರೆ ಈ ಥರ ಅಡುಗೆಗಳನ್ನ ಮಾಡ್ಕೊಂಡು ತಿಂತಾಯಿದ್ರು. ನಾವೀಗ ಎಲ್ಲದಕ್ಕೂ ಸೋಂಬೇರಿತನ ಬಂದಿದೆ. ಯಾವುದು ಫಾಸ್ಟ್ ಫುಡ್ಡು, ಯಾವುದು ಬೇಗ ಆಗುತ್ತೆ, ಕ್ವಿಕ್ ಆಗುತ್ತೆ, ಅದ್ರ ಮೊರೆ ಹೋಗಿ ನಾವು ಆರೋಗ್ಯನ ಕೆಡಿಸ್ಕೊತಾ ಇದ್ದೀವಿ. ಇಲ್ಲಿ ನೋಡಬೇಕು ಅಂದರೆ ಹಿಂದಿನ ಕಾಲದ ಅಡುಗೆನ ಆದಷ್ಟು ನಾವು ಫಾಲೋ ಮಾಡಿದ್ರೆ ನಾವು ಕೂಡ ಆರೋಗ್ಯವಂತರಾಗಿರ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಹೇಗಿತ್ತು, ನಾನು ಮಾಡಿರೋ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕು, ಕಮೆಂಟು, ಸಬ್ಸ್ಕ್ರೈಬು ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಹೊಸ ರೆಸಿಪಿಗಳು, ಆರೋಗ್ಯ ರೆಸಿಪಿಗಳು ಮತ್ತು ಹಳ್ಳಿ ರೆಸಿಪಿಗಳಿಗೆ ನಮ್ಮ ಚಾನಲನ್ನು ಸಂಪರ್ಕಿಸಿ. ಇಷ್ಟೊತ್ತು ವಿಡಿಯೋನ ನೋಡಿದ್ದಕ್ಕೆ thank you, ಧನ್ಯವಾದಗಳು. ಎಲ್ರಿಗೂ ಶುಭವಾಗಲಿ ಫ್ರೆಂಡ್ಸ್.